Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ಪ್ರೀತಿ. ಒಂದು ದಿನ ನಾನು ಪ್ರವಾಸಕ್ಕೆ ಹೋದಾಗ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಹೇಳುತ್ತೇನೆ. ನಾನು ಬಿಎ ಫಸ್ಟ್ ಇಯರ್ ಓದುತ್ತಿದ್ದೆ. ನಾನು ನೋಡಲು ಸಾಧಾರಣವಾಗಿ ಗೋಧಿ ಬಣ್ಣವನ್ನು ಹೊಂದಿದ್ದೆ. ಉದ್ದನೆಯ ಕೂದಲು, ಚೂಪಾದ ಮೂಗು, ದುಂಡು ಮುಖ. ಈ ಕಾರಣಗಳಿಂದ ಸಮಾರಂಭಗಳು, ಶಾಪಿಂಗ್ ಮಾಲ್ಗಳು ಅಥವಾ ಬೇರೆ ಯಾವುದೇ ಜಾಗಗಳಲ್ಲಿ ನನ್ನ ಮೇಲೆ ಜನರ ಗಮನ ಹರಿಯುತ್ತಿತ್ತು. ನಾನು ಆಗಾಗ ಬೇರೆ ಬೇರೆ ಕತೆಗಳು, ಸಿನಿಮಾಗಳನ್ನು ನೋಡುತ್ತಿದ್ದೆ. ಹಾಗಾಗಿ ಎಲ್ಲದರ ಬಗ್ಗೆ ತುಸು ಜಾಸ್ತಿಯೇ ತಿಳುವಳಿಕೆ ಇತ್ತು. ಆದರೆ ಒಂದು ದಿನ ನನಗೆ ಗೊತ್ತಿರದೆ ನಡೆದ ಒಂದು ಘಟನೆ ಬಗ್ಗೆ ನಾನು ನಿಮಗೆ ಹೇಳಬೇಕಾಗಿದೆ. ನಮ್ಮ ಬೀದಿಯ ಕೊನೆಯಲ್ಲಿ ನನ್ನ ಜೊತೆ ಓದುತ್ತಿದ್ದ ಕಿಶೋರ್ನ ಮನೆ ಇತ್ತು. ಅವನು ನನಗೆ ಮೊದಲಿನಿಂದಲೂ ಪರಿಚಯವಾಗಿರಲಿಲ್ಲ. ಆದರೆ ನಮ್ಮ ಮನೆಗೆ ಆಗಾಗ ಬಂದು ಹೋಗುತ್ತಿದ್ದ. ನಾವು ಅವರ ಮನೆಗೂ ಹೋಗುತ್ತಿದ್ದೆವು. ಆದರೆ ನಮ್ಮಿಬ್ಬರ ನಡುವೆ ಕೇವಲ ಸ್ನೇಹವಷ್ಟೇ ಇತ್ತು. ಹೀಗೆ ಇದ್ದಾಗ ಒಂದು ದಿನ ಕಾಲೇಜಿನಲ್ಲಿ ಏಳೆಂಟು ಜನರು ಸೇರಿ ಒಂದು ದಿನದ ಪ್ರವಾಸಕ್ಕೆ ಹೋಗೋಣ ಎಂದು ತೀರ್ಮಾನಿಸಿದ್ದೆವು. ಎಲ್ಲರೂ ಕೂಡ ರೆಡಿಯಾದರು. ಆದರೆ ನನಗೆ ಒಂದು ಸಮಸ್ಯೆ ಎದುರಾಯಿತು. ಮನೆಯಲ್ಲಿ ಪ್ರವಾಸಕ್ಕೆ ಅನುಮತಿ ಪಡೆಯಬೇಕಾಗಿತ್ತು. ಹೀಗಾಗಿ ನಾನು ಸ್ನೇಹಿತರಿಗೆ ನಾಳೆ ತಿಳಿಸುತ್ತೇನೆ ಎಂದೆ. ಸ್ನೇಹಿತರೆಲ್ಲರೂ ಸರಿ ಎಂದು ಒಪ್ಪಿಕೊಂಡರು. ಮನೆಗೆ ಬಂದು ಈ ಬಗ್ಗೆ ಕೇಳಿದಾಗ ಎಲ್ಲಿಯೂ ಹೋಗುವುದು ಬೇಡ ಎಂದು ನಮ್ಮವರು ಕಟ್ಟುನಿಟ್ಟಾಗಿ ನಿರ್ಧಾರ ತಿಳಿಸಿದರು. ಆದರೆ ಕಿಶೋರ್ನ ಮನೆಯಲ್ಲಿ ಅವನಿಗೆ ಹೋಗಲು ಅನುಮತಿ ನೀಡಿದರು. ಅವನು ನಮ್ಮ ಮನೆಯಲ್ಲಿ ಪ್ರವಾಸದ ಬಗ್ಗೆ ಮಾತಾಡಲು ಬಂದಾಗ ಮನೆಯವರು ಅವನನ್ನು ಕೇಳಿದರು. ಅವನು ಎಲ್ಲವನ್ನೂ ವಿವರಿಸುತ್ತಾ ಸಾಯಂಕಾಲ ಮನೆಗೆ ಬಂದು ಬಿಡುತ್ತೇವೆ, ಕೇವಲ ಒಂದು ದಿನದ ಪ್ರವಾಸ ಮಾತ್ರ, ನಾನು ಸಹ ಹೋಗ್ತಾ ಇದ್ದೇನೆ ಎಂದ. ಮನೆಯವರು ಇನ್ನೂ ಚಿಂತನೆಯಲ್ಲಿದ್ದರು. ಅವನು ಹೋದ ಮೇಲೆ ನಾನು ಮತ್ತೆ ಕೇಳಿದಾಗ ಕೊನೆಗೆ ಅವರು ಸರಿ ಎಂದರು. ಆದರೆ ಅವನ ಜೊತೆ ಬೈಕ್ನಲ್ಲಿ ಹೋಗಬಹುದು, ಆದರೆ ಬೇರೆ ಯಾರ ಜೊತೆ ಹೋಗಬೇಡ ಎಂದು ಹೇಳಿದರು. ಮನೆಯಲ್ಲಿ ಕಿಶೋರ್ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿತ್ತು, ಅವನ ಮೇಲೆ ನಂಬಿಕೆಯೂ ಇತ್ತು. ಹೀಗಾಗಿ ನಾನು ಸರಿಯಾಗಿದೆ ಎಂದೆ. ಅವನು ನಾನೇ ಕರೆದುಕೊಂಡು ಹೋಗಿ ವಾಪಸ್ ತಂದು ಬಿಡುತ್ತೇನೆ ಎಂದಾಗ ಮನೆಯಲ್ಲಿ ಒಪ್ಪಿಕೊಂಡರು. ಮರುದಿನ ಎಲ್ಲರೂ ಪ್ರವಾಸಕ್ಕೆ ಹೊರಟೆವು. ಒಂದೊಂದು ಗಾಡಿಯ ಮೇಲೆ ಇಬ್ಬಿಬ್ಬರೂ ಕೂತಿದ್ದೆವು. ನನ್ನಿಬ್ಬರು ಸ್ನೇಹಿತೆಯರು ಕೂಡ ಬಂದಿದ್ದರಿಂದ ನನಗೆ ಯಾವುದೇ ಭಯವಿರಲಿಲ್ಲ. ರಸ್ತೆ ಸರಿಯಾಗಿ ಇರಲಿಲ್ಲ. ಹೀಗಾಗಿ ಕಿಶೋರ್ ಮೇಲ್ಮಟ್ಟವಾಗಿ ಬ್ರೇಕ್ ಹಾಕುತ್ತಿದ್ದ. ನಾನು ಸುಮ್ಮನೆ ಇರುತ್ತಿದ್ದೆ. ನನಗೂ ಸ್ವಲ್ಪ ಸಂತೋಷವಾಗುತ್ತಾ ಇತ್ತು. ಆದರೆ ಕೆಲವೊಮ್ಮೆ ಬ್ರೇಕ್ ಹಾಕದಿದ್ದರೂ ಸಹ ನಾನು ಮುಂದೆ ಹೋಗುತ್ತಿದ್ದೆ. ನಾವು ಸಮೀಪದಲ್ಲಿದ್ದ ಕೆಲವು ಸ್ಥಳಗಳನ್ನು ನೋಡಿದ ಮೇಲೆ ಕಾಡಿನಲ್ಲಿ ಹರಿಯುತ್ತಿದ್ದ ನೀರಿನ ಕಡೆಗೆ ಹೊರಟೆವು. ಅಲ್ಲಿಗೆ ತಲುಪಿದಾಗ ನಾವು ನೀರಿನಲ್ಲಿ ಆಟವಾಡಲು ಆರಂಭಿಸಿದ್ದೆವು. ಮೊದಲಿಗೆ ನಾವು ನೀರಿನಲ್ಲಿ ಇಳಿಯಲು ಹಿಂಜರಿಸಿದರೂ ಕೊನೆಗೆ ಎಲ್ಲರೂ ನೀರಿನಲ್ಲಿ ಇಳಿದಿದ್ದೆವು. ಪರಸ್ಪರ ನೀರು ಎರಚುತ್ತಾ ಆಟವಾಡುತ್ತಾ ಕೂತಿದ್ದೆವು.
ಕೆಲವರು ಈಜಾಡಲು ಪ್ರಾರಂಭಿಸಿದರು. ಆದರೆ ನಾನು ಈಜು ಬರುವುದಿಲ್ಲದ ಕಾರಣ ದಡದಲ್ಲಿ ಕೂರುವುದನ್ನು ನಿಭಾಯಿಸಿದೆ. ಆದರೆ ಹೀಗೆ ಕೂತಾಗಲೇ ಕೆಲವರು ನನ್ನನ್ನು ನೀರಿನೊಳಗೆ ಎಳೆದೊಯ್ದರು. ಇದರಿಂದ ಎಲ್ಲ ಬಟ್ಟೆಗಳು ಒದ್ದೆಯಾದವು. ಹೀಗೆ ನೀರಿನಲ್ಲಿ ಆಟವಾಡುವಾಗ ಕಿಶೋರ್ ನನ್ನನ್ನೇ ಗಮನಿಸುತ್ತಿದ್ದ. ಅವನ ಕಣ್ಣುಗಳು ಬೇರೆ ಕಡೆಗೆ ಇರಲಿಲ್ಲ. ನಾನು ನೋಡಿ ನಕ್ಕು ಸುಮ್ಮನಾದೆ. ಎಲ್ಲರೂ ನೀರಿನಲ್ಲಿ ಆಟವಾಡುತ್ತಿದ್ದರಿಂದ ಎಲ್ಲರೂ ಬಿಜಿಯಾಗಿದ್ದರು. ಹೀಗೆ ನೀರಿನಲ್ಲಿ ಆಟವಾಡುವಾಗ ಕೆಲವೊಮ್ಮೆ ಕೈಗಳು ಬೇರೆಡೆ ತಾಗುತ್ತಿದ್ದರಿಂದ ನನಗೆ ಮೈ ಜಿಮ್ಮೆನಿಸುತ್ತಿತ್ತು. ಯಾಕಂದರೆ ನೀರು ಕೂಡ ತಂಪಾಗಿತ್ತು. ಮತ್ತೊಂದೆಡೆ ನನಗೆ ಖುಷಿಯೂ ಆಗುತ್ತಿತ್ತು. ಆಗ ನಾನು ನಗುತ್ತಾ ಅಲ್ಲಿಂದ ಎದ್ದು ಕಾಡಿನ ಕಡೆಗೆ ಓಡಿ ಹೋದೆ. ಅವನು ಕಾಡಿನಲ್ಲಿ ಅಪಾಯ ಇರುತ್ತದೆ, ಓಡಬೇಡ ಎಂದು ಹೇಳುತ್ತಾ ಬೆನ್ನಟ್ಟಿದ. ಆದರೆ ನಾನು ನಿಲ್ಲದೆ ಹಾಗೆ ಓಡುತ್ತಾ ಕೊನೆಗೆ ಒಂದು ಬಂಡೆ ಹತ್ತಿರ ನಿಂತುಕೊಂಡೆ. ಆಗ ಅವನು ಅಲ್ಲಿಗೆ ಬಂದು ನಿಂತಾಗ ನನಗೆ ಭಯತೊಡಗಿತು. ನಾನು ಅವನ ಮಾತು ಯಾವುದನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಸುಮ್ಮನೆ ಇದ್ದೆ. ಹೀಗೆ 5 ನಿಮಿಷ ಅಲ್ಲಿಯೇ ಇದ್ದೆವು. ಇನ್ನೇನು ಆ ಕೆಲಸ ಶುರು ಮಾಡಬೇಕು ಎನ್ನುವಷ್ಟರಲ್ಲಿ ಎಲ್ಲರೂ ಓಡುತ್ತಾ ಅಲ್ಲಿಗೆ ಬಂದರು. ಯಾಕೆ ಓಡಿದೆ ಎಂದು ಕೇಳಿದಾಗ ನಾನು ನೀರಿನಲ್ಲಿ ಏನೋ ಹೋದಂತೆ ಕಾಣಿತು. ಯಾವುದಾದರೂ ಪ್ರಾಣಿ ಇದ್ದಿರಬೇಕೆಂದು ಭಯಪಟ್ಟು ಅಲ್ಲಿಂದ ಬಂದೆ ಎಂದು ಹೇಳಿದೆ. ಆಗ ಹಾಗೇನಿಲ್ಲ ಎಂದು ಕೆಲವರು ಬೈದರು. ಇನ್ನು ಕೆಲವರು ಸರಿ ಇಲ್ಲಿಂದ ಹೋಗೋಣ ಎಂದು ನಿರ್ಧಾರ ಮಾಡಿ ಅಲ್ಲಿಂದ ಹೊರಟೆವು. ಆದರೆ ಇಷ್ಟು ವರ್ಷವಾದರೂ ಕೂಡ ನಾನು ಸಿನಿಮಾ ನೋಡುತ್ತಾ, ಕತೆ ಓದುತ್ತಾ, ಕೈಕೆಲಸ ಮಾಡುತ್ತಿದ್ದೆ. ಆದರೆ ನನ್ನ ಹಸಿವು ತೀರಿರಲಿಲ್ಲ. ಇದಕ್ಕೆ ಒಂದು ಕೊನೆ ಸಿಕ್ಕಿತು ಎನ್ನುವಾಗಲೇ ಎಲ್ಲವೂ ಅರ್ಧಕ್ಕೆ ನಿಂತಿತ್ತು. ನನಗೆ ಇದರಿಂದ ತುಂಬಾ ಬೇಜಾರಾಗಿ ಬಿಟ್ಟಿತ್ತು. ಬೈಕ್ ಮೇಲೆ ಕುಳಿತು ಬರುವಾಗ ನಾನು ಈ ಬಗ್ಗೆ ಯೋಚಿಸುತ್ತಾ ಕೂತುಕೊಂಡಿದ್ದೆ. ಇವತ್ತು ಹೇಗಾದರೂ ಮಾಡಿ ಇದಕ್ಕೆ ಒಂದು ದಾರಿ ಕಾಣಿಸಬೇಕು, ಇಲ್ಲದಿದ್ದರೆ ನನಗೆ ಸಮಸ್ಯೆ ಆಗುತ್ತದೆ ಎಂದು ಯೋಚನೆ ಮಾಡುತ್ತಿದ್ದೆ. ಆಗ ಅವನು ಯಾಕೆ ಸುಮ್ಮನಿದ್ದೀಯಾ ಎಂದು ಕೇಳಿದ. ನಾನು ಏನಿಲ್ಲ ಬಿಡು ಎಂದು ಹೇಳಿ ಒಂದು ನಿರ್ಧಾರ ಮಾಡಿದೆ. ಕೊನೆಗೆ ಸಿಟಿಗೆ ಬಂದ ಮೇಲೆ ಸಾಯಂಕಾಲ 6ರ ಸುಮಾರಿಗೆ ಎಲ್ಲರೂ ಹೋಟೆಲ್ ಒಂದಕ್ಕೆ ಹೋದೆವು. ಕೆಲವರು ತಿಂಡಿ ಮಾಡಿದರು. ಆದರೆ ನನಗೆ ಮಾತ್ರ ಹಸಿವೆಯಾಗಿರಲಿಲ್ಲ. ವರ್ಷವಿಡೀ ಕೈಕೆಲಸ ಮಾಡುತ್ತಿದ್ದ ನನಗೆ ಬೇರೆ ಹಸಿವು ಆಗಿತ್ತು. ಈ ಬಗ್ಗೆ ವಿಚಾರ ಮಾಡುತ್ತಾ ನಾನು ಹೊರಗಡೆ ನಿಂತುಕೊಂಡಿದ್ದೆ. ನನಗೆ ಬೇರೆಯದೇ ಬೇಕಾಗಿತ್ತು. ಅದೇ ಹೊತ್ತಿಗೆ ನಾನು ಅವನಿಗೆ ಮೆಸೇಜ್ ಮಾಡಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದೆ. ಅವನು ಸರಿ ಅಂತ ಹೇಳಿದ. ಅಲ್ಲಿಂದ ಬೇರೆ ಬೇರೆ ಕಡೆಗೆ ಹೋಗುತ್ತಿದ್ದರಿಂದ ಅವರು ಸರಿಯೇ ಎಂದು ಹೇಳಿ ಹೊರಟರು. ಆದರೆ ಬೈಕ್ ಮೇಲೆ ಹಿಂದೆ ಕೂತಾಗ ನಾನು ಸ್ವಲ್ಪ ಹೊಸ ಬಟ್ಟೆ ತಗೋಬೇಕು ಎಂದು ಹೇಳಿ ಅಲ್ಲಿಂದ ಅಂಗಡಿಗೆ ಬಂದೆವು. ಹೀಗೆ ಬರುವಾಗ ನಾನು ಅವನಿಗೆ ನೀನು ಬ್ರೇಕ್ ಹಾಕಬೇಡ, ನನಗೆ ಎಲ್ಲವೂ ಗೊತ್ತು.
ಒಂದೆರಡು ಹೊಸ ಬಟ್ಟೆ ತಗೋಬೇಕು. ಆಮೇಲೆ ಅಲ್ಲಿಂದ ಹೋಟೆಲ್ಗೆ ಹೋಗೋಣ ಎಂದು ಹೇಳಿದೆ. ಅವನಿಗೆ ಎಲ್ಲವೂ ಅರ್ಥವಾಗಿ ಬಿಟ್ಟಿತು. ಕೂಡಲೇ ಹೊಸ ಬಟ್ಟೆಯನ್ನು ತಗೊಂಡು ಹೋಗುವಾಗ ಊಟವನ್ನು ತಗೊಂಡು ಹೋದೆವು. ಹೋಟೆಲ್ ಒಂದಕ್ಕೆ ಹೋಗಿ ಅಲ್ಲಿಯೇ ಏಕಾಂತದಲ್ಲಿ ಆ ಕೆಲಸವನ್ನು ಮಾಡಿ ಆಮೇಲೆ ಅಲ್ಲಿಯೇ ಇದ್ದ ಊಟವನ್ನು ಮಾಡಿ ಸ್ವಲ್ಪ ಸಮಯ ರೆಸ್ಟ್ ಮಾಡಿದೆ. ಪ್ರವಾಸಕ್ಕೆ ಹೋಗಿದ್ದರಿಂದ ತುಸು ಜಾಸ್ತಿಯೇ ಸುಸ್ತು ಆಗಿತ್ತು. ಆಮೇಲೆ ಅಲ್ಲಿಂದ ಮನೆಗೆ ಹೊರಟೆವು. ಹೀಗೆ ಹೋಗುವಾಗ ಅವನು ಸುಮ್ಮನಿದ್ದ. ಆಗ ನಾನು ಯಾಕೆ, ಏನಾಯ್ತು ಎಂದು ಕೇಳಿದಾಗ ಅವನು, ಇವಾಗ ಮನೆಯಲ್ಲಿ ಏನಂತ ಹೇಳಬೇಕು, ಪ್ರವಾಸದಿಂದ ಬೇಗ ಬರ್ತೇವೆ ಎಂದಿದ್ದೆ ಅಂತ ಹೇಳಿದ. ಆಗ ನಾನು, ಅದೆಲ್ಲ ಬಿಡು, ಇವಾಗ ಅದನ್ನು ಯೋಚಿಸುತ್ತಾ ಕುಳಿತರೆ ಮನೆಗೆ ಹೋಗಲು ಲೇಟ್ ಆಗುತ್ತೆ, ಮನೆಯಲ್ಲಿ ಗೊತ್ತಾದರೆ ಏನು ಮಾಡೋದು ಎಂದು ಕೇಳಿದಾಗ ಅವನು, ನಾವು ಸಿಟಿಗೆ ಬಂದು ಬಹಳ ಹೊತ್ತಾಗಿತ್ತು, ಬರಬೇಕಾದರೆ ಸಿನಿಮಾ ನೋಡಿಕೊಂಡು ಬಂದಿದ್ದೇವೆ ಅಂತ ಹೇಳು ಎಂದು ಹೇಳಿದ. ನಾನು ಸರಿ ಅಂತ ಹೇಳಿದೆ. ಯಾವುದಕ್ಕೂ ಇರಲಿ ಅಂತ 2 ಸಿನಿಮಾ ಟಿಕೆಟ್ ತಗೊಂಡು ಇಟ್ಟುಕೊಂಡೆವು. ಆಮೇಲೆ ಅವನು ನನ್ನ ಮನೆಗೆ ಬಿಟ್ಟು ಅಲ್ಲಿಂದ ಹೊರಟ. ಆದರೆ ಮಾರನೇ ದಿನ ನನಗೆ ಸ್ವಲ್ಪ ಮೈಕೈ ನೋವು ಆಗಿ ಜ್ವರ ಬಂದಂತೆ ಆಗಿತ್ತು. ಮನೆಯಲ್ಲಿ ನನಗೆ ಎಲ್ಲರೂ ಪ್ರವಾಸಕ್ಕೆ ಹೋಗಿದ್ದಕ್ಕೆ ಹೀಗೆ ಆಯಿತು ಎಂದು ಹೇಳುತ್ತಿದ್ದರು. ಆದರೆ ಅದು ಪ್ರವಾಸ ಹೋಗಿದ್ದಕ್ಕೆ ಅಲ್ಲ, ಬೇರೆ ಕಾರಣ ಎಂದು ನನಗೆ ಮಾತ್ರ ತಿಳಿದಿತ್ತು. ಆಮೇಲೆ ಅವರಿಗೆ ಬಹುಶಃ ನೀರು ಬದಲಾಗಿ ಹೀಗೆ ಆಗಿರಬಹುದು ಎಂದು ಹೇಳಿ ಸುಮ್ಮನಾದೆ. ಆಮೇಲೆ ಅವತ್ತು ವೈದ್ಯರ ಹತ್ತಿರ ಹೋಗದೆ ಮನೆಯಲ್ಲಿಯೇ ಇದ್ದುಕೊಂಡು ರೆಸ್ಟ್ ಮಾಡಿದೆ. ಸಾಯಂಕಾಲ ಕಿಶೋರ್ ಬಂದು ಏನಾಗಿದೆ ಎಂದು ಕೇಳಿದ. ನಾನು ಏನಿಲ್ಲ, ಸ್ವಲ್ಪ ಹುಷಾರು ತಪ್ಪಿದೆ, ಗಾಬರಿ ಪಡುವಂಥದ್ದು ಏನಿಲ್ಲ ಎಂದು ಹೇಳಿದೆ. ಅವನು ಸರಿ ಎಂದು ಹೇಳಿದ. ಇದಾದ ಮೇಲೆ ನಾವು ಆಗೊಮ್ಮೆ ಈಗೊಮ್ಮೆ ಇಬ್ಬರೂ ಹೊರಗೆ ಪ್ರವಾಸಕ್ಕೆ ಹೋಗಿ ಬರುತ್ತಿದ್ದೆವು. ಜೊತೆಗೆ ನಮ್ಮ ಆಟ ಕೂಡ ಮುಂದುವರೆದಿತ್ತು. ಸದ್ಯ ಇವನು ಈಗ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಇಬ್ಬರ ಮದುವೆಯಾಗಿ ನಾವು ಚೆನ್ನಾಗಿ ಇದ್ದೇವೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.